ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ನನ್ನ ರಕ್ಷಣೆ ಹೊಂದಿದಾಗಿನಿಂದ ನನ್ನ ಸೇವಾ ಜೀವನದಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ಎಷ್ಟೋ ಸಲ ನನ್ನ ಆತ್ಮೀಯ ಜೀವಿತದ ಪ್ರಯಾಣದಲ್ಲಿ ನನ್ನ ಸುವಾರ್ತೆ ಸೇವೆಯ ಬಾಗಿಲುಗಳನ್ನು ಮುಚ್ಚೋದಕ್ಕೆ ಅಪವಾದಿ, ಕ್ರೈಸ್ತ ವಿರೋಧಿ ಗುಂಪು ಅಥವಾ ಸೈತಾನನ ಕಾರ್ಯಗಳು ನನ್ನನ್ನು ಬಾಧಿಸಿ ನನ್ನ ಎಲ್ಲ ಬಾಗಿಲುಗಳನ್ನು ಮುಚ್ಚಿ ನನ್ನನ್ನು ಕುಗ್ಗಿಸ್ಬೇಕಂತ ತುಂಬ ಪ್ರಯತ್ನಗಳು ನಡೆದವು. ಆದರೆ ತನ್ನ ಉನ್ನತವಾದ ಕರೆಯಲ್ಲಿ ಕರೆದ ದೇವರು ಕರೆಗೆ ತಕ್ಕ ಮಾರ್ಗವನ್ನು ತೋರಿಸಿ ಆಶೀರ್ವದಿಸಿ ಬಂದಂಥ ಎಲ್ಲ ಶೋಧನೆಗಳಲ್ಲಿ ಎಲ್ಲೆಲ್ಲಿ ನನ್ನ ಸೇವೆಗೆ ಆ ಬಾಗಿಲುಗಳನ್ನು ಮುಚ್ಚುವ ಪ್ರಯತ್ನ ನಡೀತೋ ಅಲ್ಲೆಲ್ಲ ದೇವರು ನನ್ನ ಪಕ್ಷವಾಗಿದ್ದು ನನ್ನನ್ನು ಆಶೀರ್ವದಿಸಿ ನಡೆಸಿದ್ದಾರೆ. ನಿಜವಾಗ್ಲೂ ನಾನು ದೇವರಿಗೆ ತುಂಬ ವಂದನೆ ಸಲ್ಲಿಸ್ತೇನೆ. ನಾನು ಹೇಳಬೇಕಾದ್ರೆ ಪ್ರಾರಂಭದ ದಿನಗಳಲ್ಲಿ ನಾನು ಎಷ್ಟೋ ಶೋಧನೆಗಳನ್ನು ಅನುಭವಿಸಿದ್ದೇನೆ. ನಂತರದಲ್ಲಿ ಮತ್ತೆ ಸೇವೆ ಬೆಳೆದ ನಂತರ ಕೂಡ ಅನೇಕ ಶೋಧನೆಗಳನ್ನು, ಅಡ್ಡಿ ಅಡಚಣೆಗಳನ್ನು ಎದುರಿಸಿದ್ದೇನೆ. ಇವೆಲ್ಲವುಗಳಲ್ಲಿ ನನ್ನ ಕರ್ತನಾದ ಯೇಸು ನನ್ನ ಈ ಆತ್ಮೀಯ ಹೋರಾಟದಲ್ಲಿ ಯೇಸುವಿನ ಜೊತೆ ಸೇರಿ ನಾನು ಮುಂದೆ ಹೋಗುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ದೇವರಿಗೆ ಯಾವಾಗಲೂ ಸ್ತೋತ್ರ ಸಲ್ಲಿಸ್ತೇನೆ. ನಿಮ್ಮ ಆತ್ಮೀಯ ಜೀವನದಲ್ಲೂ ಕೂಡ ಮುಗಿದೋಯ್ತು, ನನ್ನ ಪರಿಸ್ಥಿತಿ ಮುಗೀತು, ನನಗಿನ್ನು ಮುಂದೆ ದಾರಿ ಇಲ್ಲ, ಎಲ್ಲ ಬಾಗಿಲುಗಳು ಮುಚ್ಚಲ್ಲ ಮುಚ್ಚಾಯಿತು, ನನಗೆ ಬೇರೆ ದಾರಿಯೇ ಇಲ್ಲ ಅಂತ ನೀನು ನೆನೆಸ್ತೀಯೇನೋ. ಆದರೆ ದೇವರು ಬಾಗಿಲನ್ನು ತೆರೆದರೆ ಅದನ್ನು ಯಾರು ಮುಚ್ಚಲಾರರು. ದೇವರು ಬಾಗಿಲನ್ನು ಹಾಕಿದರೆ ಅದನ್ನು ಯಾರೂ ತೆಗೆಯಲಾರರು. ನಿನಗೋಸ್ಕರ ಆಶೀರ್ವಾದದ ಬಾಗಿಲುಗಳನ್ನು ದೇವರು ಯಾವಾಗಲೂ ತೆರೆದಿರ್ತಾರೆ. ಸಣ್ಣ ಸಾಕ್ಷಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಕ್ರಿಸ್ಮಸ್ ಸಮಯದಲ್ಲಿ ನಾನು ಇರುವ ಸ್ಥಳದಲ್ಲಿ ದೇವರ ಆಲಯವು ಅನೇಕ ಸುಳ್ಳು ಆಪಾದನೆಗಳಿಂದ ಚರ್ಚ್ ಬಾಗಿಲಾಕಲ್ಪಟ್ಟಿತು. ಆವಾಗ ನಾನು ಕ್ರಿಸ್ಮಸ್ ಹಬ್ಬ ಪ್ರಪಂಚದಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಕ್ರಿಸ್ಮಸ್ ಎಲ್ಲ ಚರ್ಚ್ಗಳಲ್ಲಿ ಸಡಗರ ಸಂಭ್ರಮದಿಂದ ನಡೆಯುವಾಗ ನಾನು ಅವತ್ತು ದಿವಸ ನಾನು ಕಂಗೆಡಲಿಲ್ಲ, ಕಂಗೆಡುವಂಥ ದೇವರು ಮಾಡಲಿಲ್ಲ. ಬಹಳ ಸಂತೋಷವಾಗಿ ನಾನು ಕ್ರಿಸ್ಮಸ್ನ ನನ್ನೊಂದು ದೊಡ್ಡ ಕ್ಯಾಂಪಸ್ ದೇವರು ಕೊಟ್ಟು, ದೇವರೇ ಆರಿಸಿ ಕೊಟ್ಟಂಥ ಸ್ಥಳದಲ್ಲಿ ಎಷ್ಟೋ ಸೈತಾನನ ಕುತಂತ್ರ ತಂತ್ರ ಕಾರ್ಯಗಳಿಂದ, ಅವರ ಕುಯುಕ್ತಿಗಳಿಂದ ನನ್ನನ್ನು ತಡೆಯೋದಕ್ಕೆ ನೋಡಿದಾಗ ದೇವರು ನನ್ನನ್ನು ಆವಾಗ ಸಂತೋಷಪಡಿಸಿದರು. ಆ ಸಮಯದಲ್ಲೂ ದೇವರು ನನ್ನನ್ನು ಬೆನ್ನು ತಟ್ಟಿದರು, ನನ್ನ ಧೈರ್ಯಪಡಿಸಿದರು. ಸ್ವಲ್ಪ ದಿನಗಳಲ್ಲೇ ಆ ಸಮಸ್ಯೆ ಅಧಿಕೃತವಾಗಿ ಇತ್ಯರ್ಥ ಆಯಿತು. ದೇವರಂಥ ಕಾರ್ಯ ಮಾಡಿದರು. ಹೀಗೆ ನನ್ನ ಸೇವೆಯಲ್ಲಿ ಹೇಳ್ತಾ ಹೋದರೆ ತುಂಬ ಸಲ ನನ್ನ ಸೇವೆಯ ಸುವಾರ್ತೆಯ ಬಾಗಿಲುಗಳನ್ನು ಮುಚ್ಚಲಿಕ್ಕೆ ಪ್ರಯತ್ನ ಮಾಡಿದಾಗ ಈ ಸುವಾರ್ತೆಯನ್ನು ಯಾರೂ ಎಂದು ಮುಚ್ಚಲಿಕ್ಕಾಗಲ್ಲ, ನಿಲ್ಸೋಕ್ಕಾಗೋದಿಲ್ಲ, ಸೇವೆಯನ್ನು ನಿಲ್ಲಿಸೋಕ್ಕಾಗೋದಿಲ್ಲ, ಒಬ್ಬ ಸೇವಕನನ್ನು ತಡೆಯೋಕ್ಕಾಗೋದಿಲ್ಲ, ದೇವರು ಆರಿಸ್ಕೊಂಡವ್ರನ್ನ ತಡೆಯೋದಕ್ಕಾಗಿಲ್ಲ, ದೇವರ ಕೃಪೆಯಿಂದ ರಕ್ಷಿಸಿದವ್ರನ್ನ ಯಾರೂ ಮುಟ್ಟೋದಕ್ಕಾಗೋದಿಲ್ಲ. ದೇವರಿಗೆ ಸ್ತೋತ್ರ. ನಾನು ಭಾಳ ಸಂತೋಷವುಳ್ಳವನಾಗಿದ್ದೇನೆ ಈ ಸಾಕ್ಷಿ ಹೇಳಲಿಕ್ಕೆ. ದೇವರು ಒಂದಲ್ಲ, ಇನ್ನೂ ಅನೇಕ ರೀತಿಯ ಪರಿಸ್ಥಿತಿಗಳಲ್ಲಿ ಕೂಡ ದೇವರು ನನ್ನ ಪಕ್ಷವಾಗಿದ್ದು ನನ್ನನ್ನು ಆಶೀರ್ವದಿಸಿದ. ದೇವರಿಗೆ ಸ್ತೋತ್ರ. ಆಮೇನ್. ನನ್ನೆದುರು ನೀನು ತೆರೆದಿಹ ಬಾಗಿಲು, ಯಾರು ಮುಚ್ಚಲಾರರು. ನನ್ನೆದುರು ನೀನು ತೆರೆದಿಹ ಬಾಗಿಲು, ಯಾರು ಮುಚ್ಚಲಾರರು, ಯಾರು ಮುಚ್ಚಲಾರರು. ನಾನು ಚರ್ಚ್ ಬಾಗಿಲು ಹಾಕಿದಾಗ ಇನ್ನು ಮುಗುದೇ ಹೋಯ್ತು ಅಂತ ಭಾಳ ಜನ ನೆನೆಸಿದರು. ಅದು ಸುವಾರ್ತೆಯ ಸೇವೆಯ ದೇವರು ಆರಿಸ್ಕೊಂಡ ಸ್ಥಳ. ಯಾರು ಮುಚ್ಚಿದ್ರು ಅವರ ಕಾರ್ಯಗಳು, ಕುತಂತ್ರಗಳು, ಕುಯುಕ್ತಿಗಳು ನಡೆಯಲಿಲ್ಲ. ದೇವರು ಅದನ್ನು ತೆರೀತಾನೆ. ನನ್ನೆದುರು ನೀನು ತೆರೆದಿಹ ಬಾಗಿಲು, ಯಾರು ಮುಚ್ಚಲಾರರು, ಯಾರು ಮುಚ್ಚಲಾರರು. ನೀನು ತೆರೆದಿಹ ಬಾಗಿಲು. ರಾಜರ ರಾಜ, ಪ್ರಭುಗಳ ಪ್ರಭುವೇ, ನಿನಗೆ ಸಾಟಿ ಯಾರೂ ಇಲ್ಲಯ್ಯ.
ರಾಜರ ರಾಜ, ಪ್ರಭುಗಳ ಪ್ರಭುವೇ, ನಿನಗೆ ಸಾಟಿ ಯಾರೂ ಇಲ್ಲಯ್ಯ. ನಿನ್ನ ಸಿಂಹಾಸನ ನನ್ನ ಹೃದಯದಲ್ಲಿ ಸ್ಥಾಪನೆ ಮಾಡು ನನ್ನೇಸು ರಾಜ. ನಿನ್ನ ಸಿಂಹಾಸನ ನನ್ನ ಹೃದಯದಲ್ಲಿ ನಿನ್ನ ಕೃಪೆಯಿಂದಲೇ ಸ್ಥಾಪಿಸು ರಾಜ. ನನ್ನೆದುರು ನೀನು ತೆರೆದಿಹ ಬಾಗಿಲು, ಯಾರು ಮುಚ್ಚಲಾರರು, ಯಾರು ಮುಚ್ಚಲಾರರು. ನಿನ್ನೆದುರಿಗೆ ಇರುವ ಬಾಗಿಲನ್ನು ಯಾರು ಮುಚ್ಚಲ. ಆಶೀರ್ವಾದದ ಬಾಗಿಲು, ಸುವಾರ್ತೆಯ ಬಾಗಿಲು, ಸೇವೆಯ ಬಾಗಿಲು ಯಾರು ಮುಚ್ಚಲಾರರು. ಹೆದರಬೇಡ ದೇವ ಮಗನೇ, ದೇವ ಮಗುವೇ, ದೇವ ಜನರೇ, ಭಯಪಡಬೇಡ್ರಿ. ಯುಗದ ಸಮಾಪ್ತಿಯವರಿಗೆಲ್ಲ ದಿವಸ ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿದ ದೇವರು ನಿಮ್ಮ ಜೊತೆಗಿರ್ತಾರೆ. ನಾವು ದೇವರ ಕೃಪೆಯನ್ನು ನಂಬಿ, ಆತನನ್ನು ನಂಬಿ, ಆತನನ್ನು ನಿರೀಕ್ಷಿಸಿ, ಆತನಲ್ಲಿ ಭರವಸೆ ಇಟ್ಟು ಮುಂದೆ ಸಾಗೋಣ. ಅದಕ್ಕೆ ದೇವರು ನನಗೆ ನಿಮಗೆ ಸಹಾಯ ಮಾಡಲಿ. ಆಮೇನ್. Praise the Lord.